ಆ ಯುವಕನಿಗೆ ಆನ್ಲೈನ್ ಗೇಮ್ ಹುಚ್ಚು. ಆನ್ಲೈನ್ ಗೇಮ್ಗೆ ಲಕ್ಷ ಲಕ್ಷ ಸಾಲವನ್ನ ಮಾಡಿದ್ದ. ಸಾಲ ಮಾಡಿ ಆನ್ಲೈನ್ ಗೇಮ್ ಅನ್ನ ಕೂಡ ಆಡ್ತಾ ಇದ್ದ. ಕ್ಯಾಸಿನೋ ಆಡಿ ಕಾಸನ್ನ ಕಳ್ಕೊಂಡಿದ್ದಂತಹ ಯುವಕ ಸಾಲವನ್ನ ತೀರಿಸೋದಕ್ಕೆ ಮಣ್ ತಿನ್ನೋ ಕೆಲಸವನ್ನ ಮಾಡಿದ್ದಾನೆ. ಸಾಕು ತಾಯಿಯ ಚಿನ್ನಾಭರಣವನ್ನೇ ಎಗರಿಸಿದ್ದಾನೆ. ತಾನೇ ಚಿನ್ನ ಕದ್ದು ದರೋಡೆ ಕಥೆಯನ್ನ ಕಟ್ಟಿದ್ದಾನೆ ಭೂಪ. 20 ಲಕ್ಷ ಮೌಲ್ಯದ 200 ಗ್ರಾಂ ಚಿನ್ನಾಭರಣವನ್ನ ಕದ್ದಿದ್ದಾನೆ. ಬೆಳಗಾವಿ ಜಿಲ್ಲೆಯಲ್ಲೊಬ್ಬ ಕತರ್ನಾಕ್ ಮಗ. ಕಷ್ಟಪಟ್ಟು ಸಾಲ ಸೋಲ ಮಾಡಿ ಚಿನ್ನಾಭರಣವನ್ನ ಕೂಡಿಟ್ಕೊಂಡಿರ್ತಾರೆ ಮನೇಲಿ. ಬಟ್ ಆದ್ರೆ ತನ್ನ ಸಾಕು ತಾಯಿಯ ಚಿನ್ನವನ್ನ ಹೆಗರಿಸಿ ದರೋಡೆ ಆಗಿದೆ ಅಂತ ಹೇಳಿ ಕಥೆಯನ್ನ ಕಟ್ಟಿದ್ದಾನೆ ಭೂಪ. ರೋಚಕವಾಗಿ ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸರು. ದರೋಡೆ ಕಥೆಯನ್ನ ಕಟ್ಟಿದಂತಹ ಖತರ್ನಾಕ್ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಕೌಜಲಗಿ ಪಟ್ಟಣದ ಲೋಕೇಶ ಬಸಪ್ಪ ದಳವಾಯಿ ಬಂಧಿತ ಆರೋಪಿ. ಸಹೋದರಿ ಮಗ ಲೋಕೇಶ್ನನ್ನ ಸಾಕಿದ್ರು ಪಾರ್ವತಿ ಹಳ್ಳೂರ. ಸಾಕಿ ಸಲಹಿದ ದೊಡ್ಡಮ್ಮನ ಬಂಗಾರವನ್ನೇ ಎಗರಿಸಿದ್ದಾನೆ ಖತರ್ನಾಕ್. 20 ಗ್ರಾಂ ಚಿನ್ನಾಭರಣಕ್ಕೆ ಕನ್ನ ಹಾಕಿ ದರೋಡೆಯ ಕಥೆಯನ್ನ ಕೂಡ ಕಟ್ಟಿದ್ದಾನೆ ಲೋಕೇಶ್. ಎಸ್, ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ರಾಜೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ರಾಜೇಶ್, ಮಕ್ಕಳಿಲ್ಲ ಅಂತ ಹೇಳಿ ಈ ರೀತಿಯಾಗಿ ಅಕ್ಕ ತಂಗಿ ಮಕ್ಕಳನ್ನ ಸಾಕೊಂಡು ಅವರಿಗೆ ಬೇಕಾದಂತಹ ಸೌಕರ್ಯಗಳನ್ನೆಲ್ಲ ಕೂಡ ಕೊಟ್ಟಿರ್ತಾರೆ. ಆನ್ಲೈನ್ ಗೇಮಿಗೆ ಹುಚ್ಚು ಬಿದ್ದು ಲಕ್ಷ ಲಕ್ಷ ಹಣ ಕಳ್ಕೊಂಡು ಈಗ ಪಾಪ ಅವರು ಇಟ್ಕೊಂಡಿದ್ದಂತಹ ಚಿನ್ನಾಭರಣವನ್ನ ಮಾರಿ ಕತೆ ಬೇರೆ ಕಟ್ಟಿದ್ದಾನಂತೆ. ಏನಂತ ಕತೆ ಕಟ್ಟಿದ್ನಂತೆ? ಈಗ ಆ ಬಂಗಾರವನ್ನೆಲ್ಲ ವಶಪಡಿಸ್ಕೊಂಡಿದ್ದಾರ ಪೊಲೀಸರು?
ಎಸ್ ರಮ್ಯಾ, ಏನಂತಂತಂದ್ರೆ ಕೈ ತುಂಬಾ ಸಾಲವನ್ನ ಮಾಡಿಕೊಂಡು ಆನ್ಲೈನ್ ಗೇಮ್ ಅನ್ನ ಆಡ್ಕೊಂಡು ಈ ಕ್ಯಾಸಿನೋದಲ್ಲಿ ಹೋಗಿ ದುಡ್ಡನ್ನ ಕಳೆದುಕೊಂಡಂತ ಏನು ಲೋಕೇಶ್ ಇದ್ದಾನೆ, ಈತ ಏನಂತಂದ್ರೆ ಒಂದ್ ಪ್ಲಾನ್ ಅನ್ನ ಹಾಕ್ತಾನೆ. ಏನು ಸಾಕು ತಾಯಿ ಅಂತ ಇದಾರೆ, ಅವರ ಏನು 20 ಲಕ್ಷ ರೂಪಾಯಿ ಮೌಲ್ಯದ 200 ಗ್ರಾಮ್ ಚಿನ್ನಾಭರಣ ದರೋಡೆ ಆಗಿದೆ ನಿಟ್ಟಿನಲ್ಲಿ ಒಂದು ಹೋಗಿ ಮಾಹಿತಿಯನ್ನ ತನ್ನ ಸಾಕು ತಾಯಿಗೆ ಹೇಳ್ತಾಳ. ಅವಾಗ ಸಾಕು ತಾಯಿ ಏನು ಅಂದ್ರೆ ಅನುಮಾನ ಪಡ್ತಾಳೆ, ಈ ಏಕಾಏಕಿ ಇಷ್ಟು ಪ್ರಮಾಣದ ಒಮ್ಮೆ ಹೇಗೆ ಮನೆಯಲ್ಲಿ ದರೋಡೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಹೋಗಿ ಕುಲಗೋಡು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದೂರನ್ನ ದಾಖಲು ಮಾಡ್ತಾರೆ. ದೂರನ್ನ ದಾಖಲಿಸಿಕೊಂಡಂತ ಕುಲಗೋಡು ಪೊಲೀಸರು ಈ ಎನ್ಕ್ವೈರಿಗೆ ಇಳಿದಂತ ಸಂದರ್ಭದಲ್ಲಿ ಈತ ಲೋಕೇಶ್ ಏನಿದಾನೆ, ಕೌಜಲಗಿ ಪಟ್ಟಣದ ಲೋಕೇಶ್, ಈತನನ್ನ ಕರೆದು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಈತ ತಪ್ಪುಗಳನ್ನ ಹೇಳಿಕೆಯನ್ನ ನೀಡಿದಾನಂತ ಹೇಳ್ಬೋದು. ತಾನು ಏನಂತಂದ್ರೆ ಸಾಕಷ್ಟು ಆನ್ಲೈನ್ ಗೇಮ್ ನಲ್ಲಿ ಹಣವನ್ನ ಕಳೆದುಕೊಂಡಿದ್ದೇನೆ, ಕ್ಯಾಶಿನಿಗೆ ಹೋಗಿ ಆಟವಾಡಿ ಏನೋ ಹಣವನ್ನು ಸಾಕಷ್ಟು ಪ್ರಮಾಣದಲ್ಲಿ ಕಳ್ಕೊಂಡಿದ್ದು, ಹೀಗಾಗಿ ನನಗೆ ಸಾಕಷ್ಟು ಸಾಲಗಳು ಕೂಡ ಇರತಕ್ಕಂಥದ್ದು, ಅದನ್ನ ತೀರ್ಸ್ಲಿಕ್ಕೆ ನನಗೆ ಯಾವುದೇ ರೀತಿ ಮಾರ್ಗ ಸಿಕ್ಕಿಲ್ಲ.
Okay,
ಹೀಗಾಗಿ ನಾನು ಈ ರೀತಿ ಒಂದು ಪ್ಲಾನ್ ಅನ್ನ ರೂಪಿಸಿ ಹಣವನ್ನ ಪಡ್ಲಿಕ್ಕೆ ಈ ತರ ದರೋಡೆ ಏನೋ ದರೋಡೆ ಮಾಡುವಂತ ನಿಟ್ಟಿನಲ್ಲಿ ಒಂದು ಕಥೆಯನ್ನ ಕಟ್ಟಿದ್ದೇನೆ ಅಂತ ಹೇಳಿ ಪೊಲೀಸರಿಗೆ ಒಂದು ಮಾಹಿತಿಯನ್ನ ನೀಡಿದ್ದಾನೆ ಅಂತಾನೆ ಹೇಳ್ಬೋದು ರಮ್ಯಾ.
right Rajesh, right, thank you ತಮ್ಮೆಲ್ಲ ಮಾಹಿತಿಗಾಗಿ ರಾಜೇಶ್.